ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ಟೈಲರಿಂಗ್ ಪಾಠದಲ್ಲಿ ನಾನು ನೆರಿಗೆಗಳನ್ನು ಯಾವ್ಯಾವ ರೀತಿಯಲ್ಲಿ ಕೊಡ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಟೈಲರಿಂಗ್ ಪಾಠನ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಒಂದು ಬಟ್ಟೆ ತೊಗೊಂಡಿದ್ದೀನಿ. ಫಸ್ಟು ನೋಡಿ, ಹೀಗೆ ಯಾವುದೇ ಬಟ್ಟೆನ ಸ್ಟಿಚ್ ಮಾಡಬೇಕಿದ್ರೆ, ಅಂದರೆ ಫ್ರಾಕ್ಗಳು ಅಥವಾ ಸ್ಯಾರಿ ಪೆಟಿಕೋಟು ಮತ್ತು ಟೋಪಿ, ಮಕ್ಕಳ ಬಟ್ಟೆಗಳು ಯಾವುದನ್ನೇ ಸ್ಟಿಚ್ ಮಾಡಬೇಕಿದ್ರೆ ಮಕ್ಕಳ ಪೆಟಿಕೋಟೆಲ್ಲ ಬರುತ್ತಲ್ಲ, ನಾವು ಕೆಳಗಡೆ ಫ್ರಿಲ್ನ ಕೊಡ್ತೀವಿ, ನೆರಿಗೆಗಳನ್ನು. ಅದನ್ನು ಯಾವ್ಯಾವ ರೀತಿಲಿ ಕೊಡ್ಬೋದು ಅಂತ ನೋಡೋಣ. ಮೊದಲನೇದಾಗಿ ನೋಡಿ, ಫಸ್ಟು ಹೀಗೆ ಹಿಡ್ಕೊಂಡ್ಬಿಟ್ಟು ಹೀಗೆ ಫೋಲ್ಡ್ ಮಾಡಬೇಕು. ಅಂದರೆ ಚಿಕ್ಕ ಚಿಕ್ಕ ನೆರಿಗೆಗಳು ಬರುತ್ತೆ ಈ ರೀತಿ. ಅಂದರೆ ಟೋಪಿಗಳಿಗೆಲ್ಲ ಈ ರೀತಿ ಚಿಕ್ಕ ಚಿಕ್ಕ ನೆರಿಗೆಗಳನ್ನು ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಹತ್ತತ್ರಕ್ಕೆ ಬರಬೇಕು. ಅಂದರೆ ಇಲ್ಲಿವರೆಗೂ ಬರಲ್ಲ ಈ ನೆರಿಗೆ. ಇಲ್ಲಿ ಕೊಟ್ಟಾಗ ನೋಡಿ ಹೀಗೆ ಕಾಣಿಸುತ್ತೆ. ಈ ರೀತಿ ಹೀಗೆ ಹಿಡ್ಕೊಂಡು ಹೀಗೊಂದು ಸ್ಟಿಚ್ ಹಾಕ್ಕೋಬೇಕು. ಆಮೇಲೆ ನಾವು ಮತ್ತೆ ಮುಂದುವರಿಸ್ಕೊಂಡು ಹೋಗ್ಬೋದು. ಕೆಳಗಡೆವರೆಗೂ ಬರಲ್ಲ, ಇಷ್ಟಿಷ್ಟಕ್ಕೆ ಬರುತ್ತೆ. ನೋಡಿ ಈ ರೀತಿಯಾಗಿ ನೋಡಿ ಚಿಕ್ಕ ಚಿಕ್ಕ ನೆರಿಗೆಗಳು ಬರುತ್ತೆ ಫ್ರೆಂಡ್ಸ್. ಇದು ಮೊದಲನೇದಾಯಿತು. ನೋಡಿ, ನಾನು ನಿಮಗೆ ಇದನ್ನೆಲ್ಲ ಇವಾಗ ಹಾಗೆ ತೋರಿಸ್ತಾ ಇದ್ದೀನಿ. ಬಟ್ಟೆನ ಹೊಲಿಬೇಕಿದ್ರೆ, ಒಂದೊಂದೇ ಬಟ್ಟೆನ ಹೊಲಿಬೇಕಿದ್ರೆ ನಾನು ನಿಮಗೆ ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ಸಹ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಎರಡನೇ ವಿಧಾನ ನೋಡೋಣ. ನೋಡಿ, ಹೀಗೆ ನೆರಿಗೆಗಳನ್ನು ಹೀಗೆ ಮಾಡಿಕೊಂಡು ಹೀಗೊಂದು ಸ್ಟಿಚ್ ಹಾಕ್ಕೋಬೇಕು. ನಂತರ ಹೀಗೆ ದೂರ ದೂರಕ್ಕೆ ಕೆಲವೊಂದು ನೆರಿಗೆಗಳನ್ನು ಕೊಡಬೇಕಾಗತ್ತೆ. ಈಗ ಮಕ್ಕಳದ್ದು ಪೆಟಿಕೋಟೆಲ್ಲ ಬರುತ್ತಲ್ಲ, ಅದಕ್ಕೆ ಈ ರೀತಿ ನೆರಿಗೆಗಳನ್ನು ಕೊಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ದೂರ ದೂರಕ್ಕೆ ನೆರಿಗೆ ಬರುತ್ತೆ, ಇಷ್ಟಿಷ್ಟಕ್ಕೆ ಬರುತ್ತೆ. ನೋಡಿ ಹೀಗೆ ಹೀಗೆ ಈ ರೀತಿ ನೆರಿಗೆಗಳನ್ನು ಮಾಡ್ಕೋಬೋದು. ನೋಡಿ, ಇಷ್ಟಿಷ್ಟಕ್ಕೆ ಸ್ಟಿಚ್ ಹಾಕ್ಕೋತಾ ಹಾಕ್ಕೋತಾ, ಅಂದರೆ ಸ್ಟಿಚ್ ಹಾಕಬೇಕಿದ್ರೆ ಈ ಕೈನ ಎತ್ತಬಾರ್ದು. ಇಲ್ಲಿವರೆಗೆ ಸ್ಟಿಚಿಂಗ್ ಬಂದ ಮೇಲೆ ನಾವು ನೆಕ್ಸ್ಟು ಮತ್ತೆ ಹೀಗೆ ಫೋಲ್ಡಿಂಗ್ ಮಾಡ್ಕೋತಾ ಬಟ್ಟೆನ ಸ್ಟಿಚ್ ಮಾಡ್ಕೋ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಮೂರನೇದು ನೋಡಿ, ಹೀಗೆ ಬಟ್ಟೆನ ತೊಗೊಂಬಿಟ್ಟು ಹೀಗೆ ಅಂದರೆ ಇಲ್ಲಿವರೆಗೂ ಹೀಗೆ ಬರುತ್ತೆ. ಇದಕ್ಕೆ ನಾವು ಪ್ಲೇಟ್ ನೆರಿಗೆ ಅಂತಲೂ ಕರಿತೀವಿ. ನೋಡಿ ಹೀಗೆ ಅಂದರೆ ಫೋಲ್ಡಿಂಗ್ ಮಾಡಿದ್ದೇನಿರತ್ತೆ ಇಲ್ಲಿ ಕೆಳಗವರೆಗೂ ಇಲ್ಲಿ ಈ ಥರ ಬರುತ್ತೆ. ಹೀಗೆ ಹೀಗೆ ಮಾಡಿಕೊಂಡು ನಿಧಾನಕ್ಕೆ ಮಾಡ್ಕೋತಾ ಹೀಗೆ ನೋಡಿ ನೆರಿಗೆಗಳನ್ನು ಮಾಡ್ಕೋತಾ ಸ್ಟಿಚ್ ಮಾಡ್ಕೋಬೇಕು. ನಂತರ ಅಂದರೆ ಇದು ಸ್ವಲ್ಪ ದೊಡ್ಡ ಕೊಟ್ಟು ತೋರಿಸ್ತೀನಿ, ಆವಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ. ನೋಡಿ ಹೀಗೆ ಅಂದರೆ ಹೀಗೆ ಹೀಗೆ ಇಟ್ಕೋಬೇಕು. ನಂತರ ಹೀಗೆ ಬೆರಳಲ್ಲಿ ನೋಡಿ ಹೀಗೆ ಒಂದು ಬೆರಳಲ್ಲಿ ಹೀಗೆ ಮಾಡಿಕೊಂಡು ಹೀಗೆ ನೋಡಿ ಎರಡು ನೆರಿಗೆ ಆಯಿತು. ಮತ್ತೆ ಸ್ಟಿಚಿಂಗ್ ಹಾಕ್ಕೊಳ್ಳೋದು, ಮತ್ತು ಹೀಗೆ ಈ ರೀತಿ ನೋಡಿ ಹೀಗೆ ಬರುತ್ತೆ. ಮೂರು ವಿಧಾನ ಆಯಿತು. ಫಸ್ಟು ನೋಡಿ ನಿಮಗೆ ಈ ರೀತಿ ಹಾಕ್ಕೋಬೇಕಿದ್ರೆ, ಸ್ಟಿಚಿಂಗ್ ಮಾಡಬೇಕಿದ್ರೆ ನಿಮಗೆ ಫಸ್ಟೇ ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ ಅಂದರೆ ಫಸ್ಟ್ ಈ ಥರ ಹಾಕ್ಕೊಂಡು ಇಲ್ಲೊಂದು ಇಲ್ಲೊಂದೆಲ್ಲ ಗುಂಡು ಪಿನ್ನ ಹಾಕ್ಕೊಂಬಿಡಿ. ಆವಾಗ ನಿಮಗೆ ಈಸಿಯಾಗಿ ಸ್ಟಿಚ್ ಮಾಡ್ತಾ ಹೋಗ್ಬೋದು. ಫಸ್ಟ್ ನೆರಿಗೆಗಳನ್ನು ಮಾಡಿಕೊಂಡು ಹೀಗಿಟ್ಕೊಂಡು ಗುಂಡು ಪಿನ್ಗಳನ್ನು ಹಾಕ್ಕೊಂಬಿಟ್ರೆ ನೆಕ್ಸ್ಟು ಇಲ್ಲಿ ಹೀಗೆ ಸ್ಟಿಚಿಂಗ್ ಮಾಡ್ತಾ ಬೇಗ ಬೇಗ ಮುಗಿಸ್ಕೋಬೋದು. ನಾಲ್ಕನೇದು ನೋಡಿ, ಇನ್ನೊಂದು ನೆರಿಗೆಯನ್ನು ಹೇಗೆ ಕೊಡೋದು ಅಂತ ಹೇಳ್ತೀನಿ. ನೋಡಿ, ಫಸ್ಟು ಹೀಗೆ ಫೋಲ್ಡಿಂಗ್ ಮಾಡ್ಕೋಬೇಕು. ಒಂದು ಫೋಲ್ಡು ಹೀಗೆ ಮಾಡಿಕೊಂಡು ನೆಕ್ಸ್ಟು ಹೀಗೆ, ಅಂದರೆ ಫಸ್ಟ್ ನಾವು ಹೀಗೆ ಕೊಡ್ತಿದ್ವಲ್ಲ, ಈಗ ಈ ನೆರಿಗೆ ಏನಿರತ್ತಲ್ಲ ಆ ಕಡೆಗೆ ಹೀಗೆ ಫೋಲ್ಡಿಂಗ್ ಮಾಡಬೇಕು. ಈ ನೆರಿಗೆನ ನಾವು ನೋಡಿ ಫಸ್ಟ್ ಹೀಗೆ ಬರುತ್ತೆ, ಅಂದರೆ ಈ ಕಡೆ ತೋರಿಸ್ತೀನಿ ನಿಮಗೆ. ನೋಡಿ ಹೀಗೆ ಹೀಗೆ ಬಂದು ಮತ್ತೊಂದು ಹೀಗೆ ಬರುತ್ತೆ. ಮತ್ತು ನಮ್ಮ ಕಡೆ ಒಂದು ಬರಬೇಕು ಹೀಗೆ, ಮತ್ತು ಅದರ ರಿವರ್ಸ್ ಕಡೆ ಮತ್ತೊಂದು ಹೀಗೆ ಬರುತ್ತೆ. ಅಂದರೆ ಸ್ವಲ್ಪ ದೊಡ್ಡ ಮಕ್ಕಳದ್ದು ಅಂದರೆ ಉದ್ದ ಲಂಗ ಎಲ್ಲ ಬರುತ್ತಲ್ಲ, ಆ ಲಂಗಕ್ಕೆ ಈ ಥರ ಅಂದರೆ ಬಾರ್ಡರ್ ಲಂಗ ಎಲ್ಲ ಸ್ಟಿಚ್ ಮಾಡ್ತೀವಲ್ಲ, ಅದಕ್ಕೆ ಈ ರೀತಿ ನೆರಿಗೆ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಐದನೇ ನೆರಿಗೆನ ಹೇಗೆ ಕೊಡಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟ್ ಈಗ ಹೀಗೆ ಫೋಲ್ಡಿಂಗ್ ಮಾಡ್ಕೋತೀವಲ್ಲ, ಅಂದರೆ ಫಸ್ಟ್ ನೋಡಿ ನಾನು ಈ ಉಲ್ಟಾ ಡೈರೆಕ್ಷನಲ್ಲಿ ಮಾಡ್ಕೊಂಡು ತೋರಿಸ್ತೀನಿ. ಹೀಗೆ ಫೋಲ್ಡಿಂಗ್ ಮಾಡಿಕೊಂಡು ಮತ್ತು ಇದ್ರ ಮೇಲ್ಗಡೆ ಮತ್ತೊಂದು ನೆರಿಗೆ ಬರೋ ರೀತಿ ಹೀಗೆ ಮಾಡ್ಕೋಬೇಕು. ಈ ರೀತಿ ಫಸ್ಟ್ ಈ ಥರ ಮಾಡಿಕೊಂಡು ಒಂದು ಪಿನ್ನ ಹಾಕ್ಕೋಬೋದು, ಗುಂಡು ಪಿನ್ನ. ಆಮೇಲೆ ನೀವು ಸ್ಟಿಚ್ ಮಾಡ್ಕೋಬೋದು. ಇವಾಗ ಈಗ ಆಯ್ತಲ್ಲ, ಮತ್ತು ಈ ಕಡೆ ನಮ್ಮ ಕಡೆ ಡೈರೆಕ್ಷನಲ್ಲಿ ಹೀಗೆ ಮಾಡಿಕೊಂಡು ಅದ್ರ ಕೆಳಗಡೆ ಮತ್ತೊಂದು ಹೀಗೆ ನೆರಿಗೆನ ಮಾಡ್ಕೋಬೇಕು. ಫಸ್ಟ್ ಹೀಗೆ ಮಾಡಿಕೊಂಡು ನೋಡಿ, ಹೀಗೆ ಈ ರೀತಿ ಬರುತ್ತೆ. ಹೀಗೆ ಬರುತ್ತೆ. ಇದೊಂದು ರೀತಿಯ ನೆರಿಗೆ ಕೊಡುವ ವಿಧಾನ. ಫಸ್ಟು ಗುಂಡು ಪಿನ್ಗಳನ್ನು ಹಾಕ್ಕೊಂಡು ನಂತರ ನೀವು ಸ್ಟಿಚ್ಚಿಂಗು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇನ್ನೊಂದು ನೆರಿಗೆ ಕೊಡೋ ವಿಧಾನನ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಫೋಲ್ಡಿಂಗ್ ಮಾಡ್ಕೊಬಿಡಬೇಕು. ಒಂದು ಸಾರಿ ಫೋಲ್ಡಿಂಗ್ ಮಾಡಿಕೊಂಡು ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಸಲ ಸ್ಟಿಚ್ ಹಾಕ್ಕೋಬೇಕು. ಸ್ಟಿಚ್ ಹಾಕ್ಕೊಂಡಾದಮೇಲೆ ಇಲ್ಲಿಂದ ಹೀಗೆ ಸ್ಟ್ರೈಟಾಗಿ ಇಷ್ಟಿಷ್ಟುದ್ದಕ್ಕೆ ಮತ್ತೆ ಹೀಗಿಟ್ಕೊಂಡು, ಅಂದರೆ ತೋರಿಸ್ತೀನಿ ನೋಡಿ, ಹೀಗಿಟ್ಕೊಂಡು ಸ್ಟಿಚ್ ಹಾಕ್ಕೋಬೇಕು. ಹೀಗೆ ಅಂದರೆ ತುಂಬ ಫುಲ್ ಇಲ್ಲಿವರೆಗೂ ಹಾಕ್ಕೋಬಾರ್ದು, ಎಂಡ್ವರೆಗೂ ಇಲ್ಲಿವರೆಗೆ ಹಾಕ್ಕೋಬೇಕು. ಅದು ಸಹ ತುಂಬ ಚೆನ್ನಾಗಿ ಕಾಣಿಸತ್ತೆ. ಇವಾಗ ಮಕ್ಕಳದ್ದು ಟೋಪಿಗೆಲ್ಲ ಕೊಡಬೇಕಾದ್ರೆ ನೋಡಿ, ಇಷ್ಟಿಷ್ಟು ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನು ಕೊಟ್ಕೊಂಡ್ರೆ ಅದು ಸಹ ಚೆನ್ನಾಗಿರತ್ತೆ. ಮತ್ತು ಇನ್ನೊಂದು ಅಂತ ಅಂದರೆ ನೋಡಿ, ಇನ್ನೊಂದು ವಿಧಾನ ನಾನು ಹೇಳ್ತಾ ಇದ್ದೀನಿ ನೋಡಿ. ಫಸ್ಟು ಹೀಗೆ ಬಟ್ಟೆನ ಇಟ್ಕೊಂಡ್ಬಿಟ್ಟು ನಾವು ಇದ್ರ ಮೇಲ್ಗಡೆ ಒಂದು ಎಲಾಸ್ಟಿಕ್ ಇಟ್ಕೊಬಿಡ್ಬೇಕು. ಎಲಾಸ್ಟಿಕ್ ಇಟ್ಕೊಂಡಾದಮೇಲೆ ಆ ಎಲಾಸ್ಟಿಕ್ಗೆ ಒಂದು ಸ್ಟಿಚ್ ಹಾಕ್ಕೋಬೇಕು. ಹೀಗೆ ಎಲಾಸ್ಟಿಕ್ ಇಟ್ಕೊಂಡು ಹೀಗೆ ಸ್ಟಿಚ್ ಹಾಕ್ಕೊಂಡು ನಂತರ ಆ ಸ್ಟಿಚ್ಚನ್ನ ಹೀಗೆ ನೀಟಾಗಿ ಹೀಗೆ ಫೋಲ್ಡಿಂಗ್ಸ್ ಮಾಡ್ಕೋಬೇಕು. ಹೀಗೆ ಬಟ್ಟೆನ ಫೋಲ್ಡ್ ಮಾಡ್ಕೋಬೇಕು. ಎಲಾಸ್ಟಿಕ್ನ ಹಚ್ಕೊಂಡು ಹೀಗೆ ಫೋಲ್ಡ್ ಮಾಡಿ ಆದಮೇಲೆ ಹೀಗೆ ಒಳಗಡೆ ಎಲಾಸ್ಟಿಕ್ ಇರುತ್ತಲ್ಲ, ಇವಾಗ ನಾವು ಕೈಯಿಂದನೇ ಒಂದೊಂದು ಸಲ ಒಂದು ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಫಸ್ಟ್ ಬೇಕಿದ್ದರೆ ಹೀಗೆ ದೂರ ದೂರಕ್ಕೆ ಸ್ಟಿಚ್ ಹಾಕ್ಕೋಬೋದು. ಇಲ್ಲಿ ಉದ್ದಕ್ಕೆ ಒಂದು ಲೈನಿಗೆ ಬರುತ್ತೆ, ಮತ್ತು ಹೀಗೆ ಒಂದು ಲೈನಿಗೆ ಬರುತ್ತೆ, ಮತ್ತು ಇನ್ನೊಂದು ಎಕ್ಸ್ಟ್ರಾ ಬೇಕಿದ್ದರೂ ಹಾಕ್ಕೋಬೋದು. ನಂತರ ದಾರ ಉದ್ದಕ್ಕೆ ಬಿಟ್ಕೋಬೇಕಾಗತ್ತೆ. ದಾರ ಉದ್ದಕ್ಕೆ ಬಿಟ್ಕೊಂಡು ಹೀಗೆ ಒಂದು ಸಲ ದಾರನ ಹೀಗೆ ಎಳೆದು ಬಿಟ್ಟರೆ, ಹೀಗೆ ನೋಡಿ, ಹೀಗೆ ದಾರ ಎರಡೂ ಹಿಡ್ಕೊಂಡು ಎಳೆದು ಬಿಟ್ಟರೆ ಫುಲ್ ಇದು ನೆರಿಗೆ ಹೀಗೆ ಹತ್ತಿರ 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 ನೆರಿಗೆ ಬರುತ್ತೆ. ಆವಾಗ ಇದೊಂದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳ ಫ್ರಾಕಿಗೆಲ್ಲ ಕೊಡೋದಕ್ಕೆ, ಮಕ್ಕಳ ಸ್ಕರ್ಟ್ಗೆ ಎಲ್ಲ ಈ ನೆರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಈ ರೀತಿ ನೋಡಿ ನೆರಿಗೆ ಹೀಗೆ ಫೋಲ್ಡಿಂಗ್ಸ್ ಫೋಲ್ಡಿಂಗ್ಸ್ ಆಗಿ ಹೀಗೆ ಬರುತ್ತೆ, ಹೀಗೆ ಹೀಗೆ ಕಾಣಿಸುತ್ತೆ. ಹೀಗೆ ಅಂದರೆ ನಾವು ದಾರನ ಹತ್ತಿರಕ್ಕೆ ಎಳೆದ್ರಿಂದ ಏನಾಗುತ್ತೆ, ಹೀಗೆ ಹೀಗೆ ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದ್ರ ಪಕ್ಕ ಅರ್ಧ ಅರ್ಧ ಇಂಚ್ ಗ್ಯಾಪಲ್ಲಿ ಹೀಗೆ ಹತ್ತತ್ರಕ್ಕೆ ನೆರಿಗೆ ಬರತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೆರಿಗೆಗಳ ಬಗ್ಗೆ ಹೇಳಿದ್ದೀನಿ, ಯಾವ ಯಾವ ರೀತಿ ಕೊಡ್ಬೋದು ಅನ್ನೋದನ್ನು. ನಾನು ಮುಂದಿನ ವಿಡಿಯೋಗಳಲ್ಲಿ ಬಟ್ಟೆಗಳನ್ನೆಲ್ಲ ಕಟ್ ಮಾಡಿ ತೋರಿಸ್ತೀನಲ್ವ, ಆ ಟೈಮಲ್ಲಿ ನಿಮಗೆ ಸ್ಟಿಚ್ಚಿಂಗ್ನ ಮಾಡೋ ವಿಧಾನನ, ಅಂದರೆ ನೆರಿಗೆಗಳನ್ನು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಇವತ್ತು ಜಸ್ಟ್ ಇಂಟ್ರಡಕ್ಷನ್ ಥರ ನಾನಿವತ್ತು ತೋರಿಸಿದ್ದೀನಿ ಫ್ರೆಂಡ್ಸ್. ಅಂದರೆ ಯಾವ್ಯಾವ ವೆರೈಟಿಲಿ ಕೊಡ್ಬೋದು ಅನ್ನೋದನ್ನು ಒಂದೇ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಇವತ್ತಿನ ಕ್ಲಾಸ್ನಲ್ಲಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಟೈಲರಿಂಗ್ ಪಾಠನ ಕಲಿತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.